ನಮಸ್ಕಾರ, karnaataka.inಗೆ ಸ್ವಾಗತ. ನಮ್ಮ RCB 18 ವರ್ಷಗಳ ನಂತರ ಚಾಂಪಿಯನ್ ಆಗಿದೆ. ಚಾಂಪಿಯನ್ ಆಗಿರೋದು ಎಲ್ಲರೂ ಕೂಡ ಸಂಭ್ರಮಿಸ್ತಾ ಇದ್ದಾರೆ. ಪ್ರತಿಯೊಬ್ಬರು ಸಹ 18 ವರ್ಷದಿಂದ ಆ ಏನು ಕಾಯುವಿಕೆ ಇತ್ತಲ್ಲ, ಆ ಕಾಯುವಿಕೆಯನ್ನ ನಿಜವಾಗ್ಲೂ ಗೆದ್ದ ಖುಷಿಯನ್ನ ಸಂಭ್ರಮಿಸ್ತಾ ಇದ್ದಾರೆ. ಪ್ರತಿಯೊಬ್ಬರು ಸಹ ಯಾವುದೇ ರೀತಿ ಮಾತುಗಳಲ್ಲಿ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ಆಗದೆ ಇರುವಂತಹ ಸಂತಸ ಎಲ್ಲದೂ ಕೂಡ ಪ್ರತಿಯೊಬ್ಬ RCB ಅಭಿಮಾನಿಗಳಲ್ಲೂ ಇದೆ, ಆಟಗಾರನಲ್ಲೂ ಇದೆ. ಹೀಗಿರ್ಬೇಕಾದ್ರೆ ನಮ್ಮ ಮನೆ ಮಗ, ನಮ್ಮ ಬೆಂಗಳೂರಿನ ಹುಡುಗ ಅಂತಾನೆ ನಾವು ಕರೆಯುತ್ತಿರುವಂತಹ ಮತ್ತೆ RCBಯ ಆಪತ್ ಬಾಂಧವ, ವಿಶ್ವ ಕ್ರಿಕೆಟ್ನ 360 ಡಿಗ್ರಿ ಅಂತಾನೆ ಕರೆಸ್ಕೊಳ್ಳುವಂತಹ ನಮ್ಮೆಲ್ಲರ ಪ್ರೀತಿಯ ABD Villiers ಅವರು ಸಹ ಹೇಳ್ಕೊಂಡಿದ್ರು, RCB ಫೈನಲ್ಗೆ ಹೋದ್ರೆ ಆ ಫೈನಲ್ ಮ್ಯಾಚ್ ನೋಡೋದಕ್ಕೆ ನಾನು ಬರ್ತೀನಿ ಅಂತ ಹೇಳ್ಕೊಂಡಿದ್ರು. ಪ್ರತಿ ಮ್ಯಾಚಲ್ಲೂ ಸಹ RCB RCB ಅಂತಾನೆ ಹೇಳ್ತಾ ಇದ್ರು. ನಮ್ಮ ಹುಡುಗ ABD Villiers ಅವರು ಈಗ RCB cup ಗೆದ್ಮೇಲೆ ಒಂದು ಭಾವನಾತ್ಮಕ ಪತ್ರ ಬರೆದಿದ್ದಾರೆ. ನಾನು ಯಾವ ರೀತಿ ಮ್ಯಾಚ್ ಅನ್ನ ಫೀಲ್ ಮಾಡಿದೆ, ಆ ಗೆದ್ದಂತಹ ಸಂತಸ ಹೇಗಿತ್ತು, ಆ ಪ್ರೀತಿ, ನೀವು ಕೊಟ್ಟಂತಹ ಪ್ರೀತಿ ಹೇಗಿತ್ತು, ನಾನು ಚಾಂಪಿಯನ್ ಟೀಮಲ್ಲಿ ಆಡದೆ ಇದ್ರೂ ಸಹ ನನ್ನನ್ನು ನೀವು ಭಾಗಿ ಮಾಡ್ಕೊಂಡ್ರಲ್ಲ, ಅದು ನನಗೆ ತುಂಬಾನೇ ಖುಷಿ ಕೊಡ್ತು ಅನ್ನೋದನ್ನೆಲ್ಲ ಒಂದು ಎಕ್ಸ್ಪ್ರೆಸ್ ಮಾಡಿದ್ದಾರೆ, ಒಂದು ವರ್ಡ್ಸ್ಗಳಲ್ಲಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಅವ್ರು ಏನ್ ಹೇಳಿದ್ರು, ಅವ್ರು ಏನೇನ್ ಬರ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಡೀಟೇಲ್ಸ್ನ ನಾನು ಇವತ್ತು ನಿಮ್ಗೆ ಹೇಳ್ತೀನಿ. ಒಂದಿಷ್ಟು ಕರೆಕ್ಷನ್ ಇರ್ಬೋದು, ಆದ್ರೂ ಸಹ ನನ್ನ ಪ್ರಯತ್ನದಲ್ಲಿ ಏನಾಗುತ್ತೋ, ನನಗೆ ತಿಳಿದಿರುವಂತಹ ವಿಷಯಗಳು ಏನೇನು ಅವ್ರು ಹೇಳಿದ್ದು ಏನೇನು ತಿಳಿತು, ಅದನ್ನ ಒಂದಿಷ್ಟು ನಿಮಗೆ ಶೇರ್ ಮಾಡುವಂತಹ ಪ್ರಯತ್ನವನ್ನು ನಾನು ಮಾಡ್ತೀನಿ. ಅವರು ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಬರ್ಕೊಂಡಿದ್ದಾರೆ, ನನ್ನೆಲ್ಲ ಪ್ರೀತಿಯ RCB family. ಇದನ್ನ ಬರಿಬೇಕಾದ್ರೆ ತುಂಬಾನೇ ನಾನು ಎಮೋಷನ್ ಆದೆ. ಕಳೆದ ರಾತ್ರಿ ಏನ್ ಮಾಡ್ಬೇಕು ಏನು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ, ಆದ್ರೆ ಆ ಟೈಮಲ್ಲಿ ಹೃದಯ ತುಂಬಿ ಬಂತು, ಈ ಮಾತು ಆಡ್ಲೇಬೇಕು ಅಂತ ಅನಿಸ್ತು, ಹಾಗಾಗಿ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ನಾನು ಫೈನಲ್ ಮ್ಯಾಚ್ ನೋಡೋದಕ್ಕೆ ಅಹಮದಾಬಾದಿಗೆ ಹೋದಾಗ ಕತ್ಲಾಗಿತ್ತು, ಸೂರ್ಯ ಮುಳುಗಿದ್ದ ಆ ಟೈಮಲ್ಲಿ. ಆದ್ರೆ ಆಕಾಶ ನೋಡಿದಾಗ ನನಗೆ ಅಲ್ಲಿ RCBಯ ಕೆಂಪು ಕಾಣಿಸ್ತಾ ಇತ್ತು, ಆ ಕೆಂಪು ರೇಖಾಚಿತ್ರಗಳು ಕಾಣಿಸ್ತಾ ಇತ್ತು ಅಂತ ಹೇಳಿದ್ರು. ಇನ್ನು ಸ್ಟೇಡಿಯಂ ಹೊರಗಡೆ ನಾನು ಅನ್ಕೊಂಡಿದ್ದೆ ಇದೆರಡು ಬ್ಯಾಲೆನ್ಸಿಂಗ್ ಮ್ಯಾಚ್ ಆಗಿರುತ್ತೆ, ಎರಡು ಕಡೆನೂ ಸಪೋರ್ಟರ್ಸು ಇರ್ತಾರೆ ಅಂತ ಅನ್ಕೊಂಡಿದ್ದೆ. ಆದ್ರೆ ಅದು ಹಾಗಾಗಿರ್ಲಿಲ್ಲ. ಸ್ಟೇಡಿಯಂ ಪೂರ್ತಿ RCB ಫ್ಯಾನ್ಸ್ಗಳು ರೆಡ್ ಜೆರ್ಸಿಯನ್ನ ಹಾಕೊಂಡು ಕಂಗೊಳಿಸ್ತಾ ಇದ್ರು. RCB ಫ್ಲಾಗ್ಗಳು ಎಲ್ಲ ನೋಡಿದ್ರು RCB ಫ್ಲಾಗ್ಗಳು ಕಾಣಿಸ್ತಾ ಇತ್ತು. ಇನ್ನು RCBಯ ರೆಡ್ ಅಂಡ್ ಬೋಲ್ಡ್ ಬಣ್ಣವನ್ನ ಮುಖಕ್ಕೆ ಚಿತ್ರಿಸ್ಕೊಂಡು ಎಲ್ಲರೂ RCBನ ಸಪೋರ್ಟ್ ಮಾಡೋದಕ್ಕೆ ಕಾಯ್ತಾ ಇದ್ರು. ನನಗೆ ಅವಾಗ ಅನ್ಸಿದ್ದು, ಇದು ಗುಜರಾತ್ ಅಲ್ಲಿ ನಡೀತಾ ಇದೆಯಾ ಅಥವಾ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಮ್ಮ ಹೋಮ್ ಗ್ರೌಂಡ್ ಅಲ್ಲಿ ಏನಾದ್ರೂ ನಡೀತಾ ಇದೆಯಾ ಅನ್ನೋ ಒಂದು ಥಾಟ್ ನನ್ನ ಮೈಂಡ್ ಅಲ್ಲಿ ಅವಾಗ ಬಂತು. ಯಾಕಂದ್ರೆ ಆ ರೀತಿಯ ಸಪೋರ್ಟ್ ಅಲ್ಲಿ ಇತ್ತು, RCB ಫ್ಯಾನ್ಸ್ಗಳು ಆ ರೀತಿ ಸೇರ್ಕೊಂಡಿದ್ರು ಅನ್ನೋ ಒಂದು ಮಾತನ್ನ ಹೇಳಿದ್ರು. ಇನ್ನು ಈ ಮ್ಯಾಚ್, ಈ ಏನು ಫೈನಲ್ ಮ್ಯಾಚ್ ಇತ್ತಲ್ಲ, ಆ ಫೈನಲ್ ಮ್ಯಾಚ್ ಅದು ಕೇವಲ ಒಂದು ಮ್ಯಾಚ್ ಆಗಿರ್ಲಿಲ್ಲ. ಮ್ಯಾಚ್ ಬದಲಿಗೆ ಅದೊಂದು ರೀತಿಯಲ್ಲಿ 18 ವರ್ಷಗಳ ಕಾಯೋ ಒಂದು ಟೈಮ್ ಆಗಿತ್ತು. ಟ್ರೋಫಿ ಗೆಲ್ಲುವಂತಹ ಒಂದು ಎಲ್ಲ ಸಾಧ್ಯತೆಗಳು ಇದೆ ಅನ್ನೋ ಒಂದು ಫೀಲ್ ಕೊಡ್ತಾ ಇತ್ತು. ಒಂದು ರೀತಿಯಲ್ಲಿ ಫೀಲ್ ಕೊಡ್ತು, RCB ಗೆಲ್ಲುತ್ತೆ ಅನ್ನೋ ಒಂದು ಫೀಲ್ ಅಲ್ಲಿ ಕ್ರಿಯೇಟ್ ಆದಂಗಿತ್ತು. ಅದೇ ರೀತಿ ರಾತ್ರಿ RCB champion ಆಯ್ತು. ನನ್ನ ಕುಟುಂಬ, ನನ್ನ RCB ಕುಟುಂಬ ಚಾಂಪಿಯನ್ ಆಯ್ತು. ವಾಹ್, ಅದು ಹೇಳೋಕೆ ಒಂದು ರೀತಿಯಲ್ಲಿ ಖುಷಿ ಆಗುತ್ತೆ ನನಗೆ, ಅಷ್ಟು ಸಂತೋಷ ಆಗುತ್ತೆ ಅನ್ನೋ ಒಂದು ಮಾತನ್ನು ಹೇಳಿದ್ರು. ನಾನು ಕನಸು ಕಂಡಿದ್ದ ಕ್ಷಣವಾಗಿತ್ತು. ಆ ಹೆಚ್ಚು ಕನಸುಗಳಲ್ಲಿ ಸಹ ನಾನು ನನ್ನನ್ನ ಒಂದ್ ರೀತಿಯಲ್ಲಿ ನೀವು ಭಾಗಿಯಾಗಿ ಮಾಡಿಸ್ಕೊಂಡಿದ್ದು ಒಂದ್ ರೀತಿಯಲ್ಲಿ ಖುಷಿ ಆಯ್ತು ಅಂತ ಹೇಳಿದ್ರು. ಇನ್ನು RCB captainship ಇರ್ಬೋದು, ಗೆಲ್ಲೇಬೇಕು ಅನ್ನೋ ಒಂದು ಅವರಲ್ಲಿದ್ದಂತಹ ಉತ್ಸಾಹ, ಮ್ಯಾಚ್ ಬಿಟ್ಕೊಡ್ಬಾರ್ದು ಅನ್ನೋ ಒಂದು ರೀತಿಯಲ್ಲಿದ್ದಂತಹ ಒಂದು ಉತ್ಸಾಹ ಇರ್ಬೋದು, ಇನ್ನು ಟೀಮ್ಗಳು ಆಡದಂತಹ ಆಟ ಇರ್ಬೋದು, ಜೊತೆಗೆ ಫ್ಯಾನ್ಸ್ಗಳು ಗೆದ್ದೇ ಗೆಲ್ತೀವಿ, ಯಾವತ್ತು ಗೆದ್ರು ಸೋತ್ರು ಸಹ ನಾವು ಜೊತೆಲಿರ್ತೀವಿ ಅನ್ನೋ ಒಂದು ರೀತಿಯಲ್ಲಿ ತೋರಿಸ್ತಿದ್ದಂತಹ ಪ್ರೋತ್ಸಾಹ ಇದೆಯಲ್ಲ, ಅದು ನಿಜವಾಗ್ಲೂ ಅದು RCB ಫ್ಯಾಮಿಲಿಗೆ ಒಂದು ಅದನ್ನ ನೋಡ್ತಾ ಇದ್ರೆ ಒಂಥರ ಖುಷಿ ಆಗ್ತಾ ಇತ್ತು ನನಗೆ ಅನ್ನೋ ಒಂದು ಮಾತನ್ನ ಹೇಳಿದ್ರು. ವಿರಾಟ್ ಜೊತೆ ನಾನು ತುಂಬಾನೇ ಆಡಿದ್ದೀನಿ. ಇನ್ನು ನಾನು ಮ್ಯಾಚ್ ನಡೀತಿರೋ ಟೈಮಲ್ಲಿ ಅವರು ಲಾಂಗ್ ಆಫ್ಗೆ ಬಂದಾಗ ನಾನು ಕೂಡ ಅಲ್ಲೇ ಇದ್ದೆ. ನಾವು ಜಾಸ್ತಿ ಏನು ಅಲ್ಲಿ ಮಾತಾಡಿಲ್ಲ, ಕಣ್ಣಲ್ಲೇ ಒಂದಿಷ್ಟು ಮಾತುಗಳನ್ನ ಆಡ್ಕೊಂಡ್ವಿ, ಒಂದಿಷ್ಟು ಅರ್ಥ ಮಾಡ್ಕೊಂಡ್ವಿ. ಎಷ್ಟೋ ವರ್ಷಗಳು ಕಳೆದಿದ್ವು, ಜೊತೆಗೆ ಇಬ್ರು ಇನ್ನಿಂಗ್ಸ್ ಅನ್ನ ಆಡಿದ್ವಿ. ಆದ್ರೆ ಈ ರೀತಿಯ ಒಂದು ಕ್ಷಣಗಳು ನಮಗೆ ಸಾಧ್ಯವಾಗಿಲ್ಲ. ಎಷ್ಟೋ ಸತಿ ನಾವು ಹತ್ರ ಹತ್ರ ಬಂದು ಮ್ಯಾಚ್ಗಳನ್ನ ಸೋತಿದ್ವಿ. ಹೀಗಿರ್ಬೇಕಾದ್ರೆ ನಿಜವಾಗ್ಲೂ ಈ ಕ್ಷಣ ಇದೆಯಲ್ಲ, ಅದು ಒಂದು ರೀತಿಯಲ್ಲಿ ನಮಗೆ ಅಲ್ಲಿ ನಮಗೆ ಆ ಎಕ್ಸ್ಪ್ರೆಸ್ ಮಾಡ್ಕೊಳ್ಳುವಂತ ರೀತಿ ಸಿಕ್ತಲ್ಲ, ಅದು ನನಗೆ ತುಂಬಾನೇ ಸಂತೋಷ ನೀಡ್ತು. ಇನ್ನು ವಿರಾಟ್ ಕೊಹ್ಲಿ ಅವರು ನನ್ನ ಬಗ್ಗೆ ಆಗಿರ್ಬೋದು, ಗೇಲ್ ಬಗ್ಗೆ ಆಗಿ ಮಾತಾಡಿದ್ರು. ಅವರು ಸಹ ಅಲ್ಲೂ ಸಹ ನಮಗೆ ಒಂದಿಷ್ಟು ನಮ್ಮನ್ನ ಈ ಚಾಂಪಿಯನ್ ತಂಡದಲ್ಲಿ ಭಾಗಿಯಾಗಿಸ್ಕೊಂಡ್ರು. ನಾವು ಏನು ಕಳೆದ ಕೆಲವು ವರ್ಷಗಳಲ್ಲಿ ನಾವು ಏನು ಮಾಡಿದ್ವಿ, ಆಟಗಳನ್ನ ಆಡಿದ್ವಿ, ತಂಡಕ್ಕಾಗಿ ಏನೇನ್ ಮಾಡಿದ್ವಿ, ಅದನ್ನೆಲ್ಲ ನೆನಪಿಸಿದ್ರು. ಅದು ನನಗೆ ನಿಜವಾಗ್ಲೂ ಸಹ ಒಂದ್ ರೀತಿಯಲ್ಲಿ ಮನಸ್ಸು ಮುಡ್ತು. ಇದು ಕೇವಲ ಆಟದ ನಂಬರ್ಗಳಷ್ಟೇ ಅಲ್ಲ, ಇದು ಒಂದು ರೀತಿಯಲ್ಲಿ ಒಂದು ಕನೆಕ್ಷನ್ ಅನ್ನ ಮಾಡ್ಕೊಂಡು ಹೋಗುವಂತಹ ಕೊಂಡಿ ಆಯ್ತು. ನಿಜವಾಗ್ಲೂ ಸಹ ಒಂದ್ ರೀತಿಯಲ್ಲಿ ಖುಷಿ ಕೊಡ್ತು. ಇನ್ನು ಟೀಮ್ ಅಲ್ಲಿ ರಜತ್ ಪಾಟಿದಾರ್ ಇರ್ಬೋದು, ದೇವದತ್ ಪಡಿಕಲ್ ಇರ್ಬೋದು, ಇನ್ನು ಬೇರೆ ಬೇರೆ ಯಂಗ್ ಆಟಗಾರರಿದ್ದಾರೆ, ಎಲ್ಲ ಹೊಸ ಮುಖಗಳಿದ್ದಾರೆ. ನಾವು ಆಡ್ತಿರ್ಬೇಕಾದ್ರೆ ಅವರೆಲ್ಲ ಇನ್ನು ಯಂಗ್ ಪ್ಲೇಯರ್ಗಳು. ಈಗ ಅವ್ರುಗಳು ಮ್ಯಾಚ್ ವಿನ್ನಿಂಗ್ ಪ್ರದರ್ಶನ ನೀಡುವಂತಹ ಆಟವನ್ನು ನೋಡ್ತಾ ಇದ್ರೆ ನಮಗೆ ಒಂದು ರೀತಿಯಲ್ಲಿ ಖುಷಿ ಆಗುತ್ತೆ. ಮ್ಯಾಚ್ ಅನ್ನ ಗೆಲ್ಲಿಸುವಂತಹ ಒಂದು ಹುಮ್ಮಸ್ಸನ್ನ ಅವರು ಹೊಂದಿದ್ದಾರೆ. ಅವರು ನೆಟ್ಸ್ ಅಲ್ಲಿ ಇರ್ಬೋದು ಅಥವಾ ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಇರ್ಬೋದು, ನೀಡ್ತಿದ್ದಂತಹ ಭರವಸೆಗಳು ನಿಜವಾಗ್ಲೂ ಅದ್ರ ರೀತಿಯಲ್ಲಿ ಹೆಮ್ಮೆ ಅನ್ಸುತ್ತೆ, ಒಂದ್ ರೀತಿಯ ಒಂದು ಗುಡ್ ಫೀಲ್ ಕೊಡುತ್ತೆ ಅಂತ ಹೇಳಿದ್ರು. ಇನ್ನು RCB coaching staff Andy Flower ಇರ್ಬೋದು, DK ಅವರು ಇರ್ಬೋದು, ಅವ್ರು ನಿರ್ವಹಿಸಿದಂತಹ ಕಾರ್ಯ ಇರಬಹುದು, ಇನ್ನು ಮ್ಯಾನೇಜ್ಮೆಂಟ್ ನೀಡಿದಂತಹ ಸಪೋರ್ಟ್ ಇರ್ಬೋದು, ಇನ್ನು ನಮ್ಮ ಲಾಯಲ್ ಫ್ಯಾನ್ಸ್ಗಳು ಅವ್ರ ಬಗ್ಗೆ ಹೇಳಲೇಬೇಕು. ಒಂದ್ ರೀತಿಯಲ್ಲಿ ಗೆಲ್ಲಿ ಸೋಲ್ಲಿ, ನೆಕ್ಸ್ಟ್ ಮ್ಯಾಚ್ ಆದ್ರೂ ನಾವು ಗೆಲ್ತೀವಿ ಅನ್ನೋ ಒಂದು ರೀತಿಯಲ್ಲಿ ನಾವು ಯಾವಾಗ್ಲೂ ನೀವು ನೀಡ್ತಿದ್ದಂತಹ ಫ್ಯಾನ್ಸ್ಗಳು ನೀಡ್ತಿದ್ದಂತಹ ಪ್ರೀತಿ ಇರ್ಬೋದು. ಇನ್ನು ನನ್ನನ್ನ, ನಾನು ಅಲ್ಲಿ ಮ್ಯಾಚ್ ಅಲ್ಲಿ ಆಡಿಲ್ಲ, ಬ್ಯಾಟಿಂಗ್ ಆಡಿಲ್ಲ, ನನ್ನನ್ನ ನೀವು ಒಂದು ಚಾಂಪಿಯನ್ ಟೀಮ್ ನಲ್ಲಿ ಭಾಗಿಯಾಗಿಸ್ಕೊಂಡಿದ್ದು ಅದು ನಿಜವಾಗ್ಲೂ ನನಗೆ ಒಂದ್ ರೀತಿಯಲ್ಲಿ ಮನ ಮುಟ್ತು ಅಂತ ಹೇಳಿದ್ದಾರೆ. ಈ ಒಂದು ಪ್ರಶಸ್ತಿ ಏನಿದೆ ಇದು ಮೊದಲು, ಆದ್ರೆ ಪ್ರಯಾಣ ಇನ್ನು ಮುಗುದಿಲ್ಲ, ಇನ್ನು ತುಂಬಾನೇ ಜರ್ನಿ ಹೋಗೋದಿದೆ. ಒಂದ್ ರೀತಿಯಲ್ಲಿ ದೊಡ್ಡ ಸಂತೋಷ ಆಗುತ್ತೆ. ನಾವು ಪ್ರೀತಿಸುವಂತಹ, ನಾವು ಇಷ್ಟಪಡುವಂತಹ ತಂಡ ಚಾಂಪಿಯನ್ ಆಗಿದೆ. ಹೇಳೋದಕ್ಕೆ ಒಂದು ರೀತಿಯಲ್ಲಿ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ ಅಂತ ಹೇಳಿದ್ದಾರೆ. ಒಂದ್ ರೀತಿಯಲ್ಲಿ ಸಂತೋಷವನ್ನ ಹಂಚ್ಕೊಂಡಿದ್ದಾರೆ. ಸುದೀರ್ಘವಾಗಿ ಪತ್ರ ಬರೆದು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗ್ಲೂ ಹೀಗೆ ಇರ್ಲಿ ಅಂತ ಹೇಳ್ಬಿಟ್ಟು ABD Villiers ಬರ್ಕೊಂಡಿದ್ದಾರೆ. ತುಂಬಾನೇ ಎಮೋಷನಲ್ ಆಗಿ ಅವರು ಅದು ಕೇವಲ ಬರ್ದಿರೋದಲ್ಲ, ಲೆಟರ್ಗಳಲ್ಲಿ ಬರ್ದಿರೋದಲ್ಲ, ವಾಯ್ಸ್ ಕೊಟ್ಟು ಅವರೇ ಒಂದು ವಾಯ್ಸ್ ಕೊಟ್ಬಿಟ್ಟು ಫೀಲ್ ಮಾಡ್ಕೊಂಡು ಆ ಒಂದು ವಿಡಿಯೋವನ್ನ ಶೇರ್ ಮಾಡ್ಕೊಂಡಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ನೀವು ಒಂದ್ಸತಿ ಹೋಗ್ಬಿಟ್ಟು ಅವ್ರ ಇನ್ಸ್ಟಾಗ್ರಾಮ್ ಅಲ್ಲಿ ಆ ವಿಡಿಯೋವನ್ನ ನೋಡಿ, ನಿಮಗೂ ಸಹ ಒಂದ್ ರೀತಿಯಲ್ಲಿ ಖುಷಿ ಆಗುತ್ತೆ. ಇದು ABD Villiers ಅವರು RCB ಗೆದ್ದ ಖುಷಿ ವಿಚಾರವನ್ನ ಶೇರ್ ಮಾಡ್ಕೊಂಡಂತಹ ರೀತಿ. ನಿಮಗೇನ್ ಅನ್ನಿಸ್ತು? ABD Villiers ಅವರು RCB ಗೆದ್ದ ಕ್ಷಣಗಳನ್ನ ಸಂಭ್ರಮಿಸಿದ ಕ್ಷಣಗಳು ಹೇಗಿದ್ವು? ನೀವು ಕಣ್ ತುಂಬಿಕೊಂಡ್ರಲ್ಲ, ಅದು ಹೇಗನ್ನಿಸ್ತು? ಕಮೆಂಟ್ ಮಾಡಿ ತಿಳಿಸಿ.